ಹಾಯ್ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ ಸ್ವಾಗತ. ಗೆಳೆಯರೇ, ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೆಳೆಯರೇ, ಇವತ್ತೊಂದು ವಿಷಯ ಏನಪ್ಪ ಅಂದರೆ, ಅಯೋಧ್ಯೆಯನ್ನು ನಿರ್ಮಾಣ ಮಾಡಿ ನಮ್ಮ ಹಿಂದೂಗಳು ತುಂಬ ಸಂತೋಷದಿಂದ ಇರಬೇಕಾದ್ರೆ ಒಂದು ಟಿಶ್ ಆಗಿ ಟುಶಿಂದ ಇಲ್ಲೊಂದು ಬಂದಿದೆ ಗೆಳೆಯರೇ. ಏನಪ್ಪ ಅಂದರೆ, ಬಾಬ್ರಿ ಮಸೀದಿನ ಧ್ವಂಸ ಮಾಡಿ ಅದೇ ಥರನೇ ಮತ್ತೆ ಬಾಬ್ರಿ ಮಸೀದಿನ ಸೃಷ್ಟಿ ಮಾಡ್ತಾರೆ ಅಂತ ಜನರಲ್ಲಿ ಸ್ಪ್ರೆಡ್ ಆಗ್ತಾ ಇರೋಂಥ ವೀಡಿಯೋಗಳು ತುಂಬಾ ಇದೆ. ಮತ್ತು ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿನ ಮತ್ತೆ ಸೃಷ್ಟಿ ಮಾಡ್ತಾರಾ, ಇದು ನಿಜ ಆಗುತ್ತಾ, ಬಾಬ್ರಿ ಮಸೀದಿನ ಮತ್ತೆ ಕಟ್ಟೇ ಕಟ್ತಾರಾ ಅಯೋಧ್ಯೆಯಲ್ಲಿ ಅನ್ನೋದು ತುಂಬ ವೀಡಿಯೋಗಳು ವೈರಲ್ ಆಗ್ತಾ ಇದೆ. ಆದರೂ ಏನೇ ಆಗಲಿ, ಬಾಬ್ರಿ ಮಸೀದಿನ ಕಟ್ತಾರಾ ಕಟ್ಟಲ್ವಾ ಅನ್ನೋದನ್ನ ನಾವು ಕಾಯ್ದು ನೋಡಲೇಬೇಕು ಗೆಳೆಯರೇ. ಯಾಕಂದರೆ ಮತ್ತೆ ಬಾಬ್ರಿ ಮಸೀದಿನ ಕಟ್ಟಿದರೆ ಮತ್ತೆ ಅಲ್ಲಿಗೆ ಸಾಲ್ವ್ ಆಗುತ್ತಾ, ಮತ್ತೆ ಇನ್ನೂ ಮುಂದುವರಿಯುತ್ತಾ ಅನ್ನೋದನ್ನ ನಾವು ನೋಡಲೇಬೇಕಾಗುತ್ತೆ ಗೆಳೆಯರೇ. ಯಾಕಂದರೆ ಬಾಬ್ರಿ ಮಸೀದು ಇಂಪಾರ್ಟೆಂಟ್ ಎಷ್ಟಿರುತ್ತೋ ಮುಸ್ಲಿಮ್ಸ್, ಅದೇ ಥರನೇ ನಮಗೆ ಅಯೋಧ್ಯ ಹಿಂದೂಗಳಿಗೆ ಅಷ್ಟೇ ಮುಖ್ಯ ಅನಿಸುತ್ತೆ. ಬಾಬ್ರಿ ಮಸೀದಿನ ನಿರ್ಮಾಣ ಮಾಡ್ಬೇಕಂದ್ರೆ ಮತ್ತೆ ಕಾಂಗ್ರೆಸ್ ಬರಲೇಬೇಕು ಅಂತ ಜನಗಳಲ್ಲಿ ಆಸೆ ಇದೆಯಾ, ಇದು ನಿಜನಾ ಅನ್ನೋದು ನಾವು ಕಾಯ್ತಾ ಇರಬೇಕು ಗೆಳೆಯರೇ. ಯಾವುದೇ ಆಗಿರಲಿ, ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಿರಲಿ, ಅಯೋಧ್ಯೆ ಒಂದಿರಲಿ, ಬಾಬ್ರಿ ಮಸೀದಿ ಒಂದಿರಲಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಗೆಳೆಯರೇ. ನಿಜವಾಗ್ಲೂ ಅಣ್ಣ ತಮ್ಮಂದಿರೇ ಆಗಿರೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತು.